ವಿಶೇಷ ಚೇತನರು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ದುಶ್ಚಟಗಳನ್ನು ಕೈಬಿಡಿ, ನಿಮ್ಮ ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಹರಿಸಿ ಎಂದು ಆಸ್ಪತ್ರೆಯ ಮೇಲ್ವಿಚಾರಕ ಡಾಕ್ಟರ್ ಕಾಶಿ ಅವರು ಹೇಳಿದರು. ಹೌದು, ನಾಯಕನಹಟ್ಟಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿತ್ರದುರ್ಗ, ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ Challakere, HCL Foundation, the Association of People with Disability ಸಂಸ್ಥೆ ರಾಣೆಬೆನ್ನೂರು ಹಾಗೂ ನಿಶಾಡ್ ಸೇವಾ ಸಂಸ್ಥೆ ಓಂ ಆಸ್ಪತ್ರೆ ರಾಣೆಬೆನ್ನೂರು ಇವುಗಳ ಸಹಯೋಗದಲ್ಲಿ ಬೆನ್ನು ಉರಿ ಅಪಘಾತದ ವ್ಯಕ್ತಿಗಳಿಗೆ ವೈದ್ಯಕೀಯ ತಪಾಸಣೆ ಮತ್ತು ವ್ಯಾಯಾಮ ತರಬೇತಿ ಕಾರ್ಯಕ್ರಮದಲ್ಲಿ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಬೆನ್ನು ಉರಿ ನೋವು ಕಂಡುಬಂದಲ್ಲಿ ಕೂಡಲೇ ವೈದ್ಯರಿಂದ ಚಿಕಿತ್ಸೆ ಪಡೆಯಿರಿ ಮತ್ತು ಕುಡಿದ ಅಮಲಿನಲ್ಲಿ ವಾಹನಗಳನ್ನು ಚಲಿಸಬಾರದು. ವಾಹನಗಳು ಚಲಿಸುತ್ತಿರುವಾಗ ಅಥವಾ ಹತ್ತುವುದಕ್ಕಾಗಲಿ ಮತ್ತು ಇಳಿಯುವುದಕ್ಕಾಗಲಿ ಪ್ರಯತ್ನಿಸಬಾರದು. ವಾಹನಗಳನ್ನು ಎಚ್ಚರಿಕೆಯಿಂದ ಚಲಿಸೋದ್ರಿಂದ ಅಪಘಾತವಾಗುವುದನ್ನು ತಪ್ಪಿಸಬಹುದು ಅಂದರು. ಹಾಸಿಗೆ, ಹೊದಿಕೆ ಮತ್ತು ಕುಷನ್ಗಳು ಸ್ವಚ್ಛವಾಗಿರುವಂತೆ ಜಾಗರೂಕತೆ ವಹಿಸಬೇಕು. ಪ್ರತಿದಿನ ಮಲಗುವ ಸಂದರ್ಭದಲ್ಲಿ ಕನ್ನಡಿಯ ಮೂಲಕ ಚರ್ಮವನ್ನು ನೋಡಿಕೊಳ್ಳಬೇಕು ಮತ್ತು ಮಲಗುವುದಕ್ಕೆ ತಪ್ಪದೆ ಮೆತ್ತನೆ ನೀರಿನ ಹಾಸಿಗೆ ಉಪಯೋಗಿಸಿ. ಕಾಫಿ, ಟೀ ಥರದ ಪಾನೀಯಗಳನ್ನು ಮಿತವಾಗಿ ಬಳಸಬೇಕು. ದಿನಕ್ಕೆ ಕನಿಷ್ಠ ಪಕ್ಷ 2 ಲೀಟರ್ ಅಥವಾ 8 ಲೋಟದಷ್ಟು ನೀರನ್ನು ತಪ್ಪದೆ ಕುಡಿಯಬೇಕಂತ ಹೇಳಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆ ಮೇಲ್ವಿಚಾರಕ doctor Kashi, doctor Vikas, doctor Ashok, Afroz Sangesh, Ningappa Dodmani, ಕಾರ್ಯಕ್ರಮದ ಸಂಯೋಜಕರು ಎಪಿಡಿ ಸಂಸ್ಥೆ Ranebennur, Sumangala senior assistant therapist APD ಸಂಸ್ಥೆ Ranebennur, Prashanth M junior therapist APD ಸಂಸ್ಥೆ Ranebennur, Geetha M Oderahalli community coordinator APD ಸಂಸ್ಥೆ ರಾಣೆಬೆನ್ನೂರು, ಪುಷ್ಪಾವತಿ ಸೀನಿಯರ್ ಥೆರಪಿಸ್ಟ್ ಎಪಿಡಿ ಸಂಸ್ಥೆ ರಾಣೆಬೆನ್ನೂರು ಉಪಸ್ಥಿತರಿದ್ದರು. Harish Nayakanahatti, NKST4 news bureau, Chitradurga.
ಪಾಪ ನೋಡ್ತಾ ಇದ್ದೀನಿ, ಅವನು ಅವಾಗಿನಿಂದಲೂ ಹಿಂಗೆ ಇಟ್ಕೊಂಡಿದ್ದಾನೆ. ಸೊ ನಾವು ಆದಷ್ಟು ನಮ್ಮ ಕೈಗಳನ್ನ ಹೀಗೆ ಇಟ್ಕೋಬಾರ್ದು. ಎಲ್ಲೆಲ್ಲಿ ಜಾಯಿಂಟ್ಸ್ ಬರುತ್ತೆ ಆ ಜಾಯಿಂಟ್ಸ್ಗಳೆಲ್ಲ ಮೂವ್ಮೆಂಟ್ ಆಗ್ತಾ ಇರಬೇಕು. ಸೊ ಇದಕ್ಕೆ ಟ್ರೀಟ್ಮೆಂಟ್ ಅಂತ ಸ್ಪೆಸಿಫಿಕ್ ಆಗಿ ಯಾವುದೇ ಟ್ರೀಟ್ಮೆಂಟ್ ಇಲ್ಲ. ಈಗ ಹಾವು ಕಚ್ಚಿದವ್ರು ಬರ್ತಾರೆ, ಹಾವು ಕಚ್ಚಿದಕ್ಕೆ ಔಷಧಿ ಕೊಡ್ತೀವಿ, ಅವನು ಹುಷಾರಾಗ್ತಾನೆ. ವಿಷ ಕುಡ್ದವ್ನು ಬರ್ತಾನೆ, ವಿಷ ತೆಗಿತೀವಿ, ಅದಕ್ಕೆ ಆ್ಯಂಟಿಡೋಟ್ ಅಂತ ಹಾಕ್ತೀವಿ, ಅವನು ಹುಷಾರಾಗ್ತಾನೆ. ಕೆಮ್ಮು ಜ್ವರ ಅವ್ರಿಗೆಲ್ಲ ಅಷ್ಟೇ ಆ್ಯಂಟಿಬಯೋಟಿಕ್ ಕೊಡ್ತೀವಿ, ಹುಷಾರಾಗ್ತಾರೆ. ಬಟ್ ಇದಕ್ಕೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಇಲ್ಲ. ಸೊ ಫಸ್ಟಿಗೆ ಏನು ಹಾಸ್ಪಿಟ್ಲಿಗೆ ಬಂದು ಬರ್ತೀರಾ, ಆವಾಗಿರೋದು ಅವನ ಜೀವ ಉಳಿಸ್ಲಿಕ್ಕೆ ಅಂತ ABC, airway, breathing, circulation, ಅದನ್ನು ಪ್ರಯತ್ನ ಮಾಡ್ತಾರೆ. ನಂತರದ್ದೆಲ್ಲ ನೀವು ಎಷ್ಟು ಮನೋಸ್ಥೈರ್ಯದಿಂದ ಇವ್ರು ಹೇಳ್ಕೊಟ್ಟಿದ್ದನ್ನು ಮನೆಯಲ್ಲಿ ಮಾಡ್ತೀರಾ, ಎಕ್ಸಸೈಸ್ ಮಾಡ್ತೀರಾ, ಆ ಕಡೆ ಈ ಕಡೆ ಹೊರಳಾಡ್ತೀರಾ, ಅಷ್ಟರ ಮೇಲೆ ನೀವು ರಿಕವರಿ ಆಗ್ತೀರಾ. So recovery in the sense, Venkatesh Reddy ಅವ್ರು ಹೇಳಿದರು, ಪರವಾಗಿಲ್ಲ, is able to stand, at least ನಿಂತ್ಕೊಂಡು ಕೂಡ ಮಾತಾಡ್ತಿದ್ದಾರೆ, ವೆರಿ ಗುಡ್. ಸೊ ಎಲ್ಲರೂ ಕೂಡ ಆ ಥರ ಆಗಬೇಕು, ಬಟ್ ಅದು ಆಗೋ ಸಾಧ್ಯತೆ ಕಡಿಮೆನೆ. ಯಾಕೆಂದರೆ ಇನ್ನೂ ಹನುಮಂತಪ್ಪವ್ರು ನೋಡಿದ್ರಿ, ಅವ್ರು ಇನ್ನೂ 6 ತಿಂಗಳಾಗಿದೆ ಹೋಗಿ ಬಂದಿದ್ದೀವಿ ಅಂತ ಹೇಳ್ತಾರೆ. ಕೈ ಕಾಲು ಆಡಿಸ್ತಾರೆ, ಬಟ್ ಸ್ವಂತಕ್ಕೆ ನಿಂತ್ಕೊಳ್ಳೋಕ್ಕಾಗೋದಿಲ್ಲ.
ವಾಕರ್ನಲ್ಲಿ ಓಡಾಡ್ತಾರೆ ಸರ್.
ಹಾಂ, ಅದೇ.
ಹಾಂ, ಓಕೆ. ಸೊ ಆ ಸ್ಥಿತಿ ನಾವು ಬರಬೇಕು ಅಂದರೆ ನಮ್ಮ ಡೈಲಿ ಆಕ್ಟಿವಿಟಿಗೆ ನಾವು ಇನ್ನೊಬ್ಬರನ್ನ ಅವಲಂಬಿಸಬಾರದು. ಸೊ ನಾನು ನಾರ್ಮಲ್ ವ್ಯಕ್ತಿ ಆಗ್ತಿದ್ರೂ ಪರವಾಗಿಲ್ಲ, ನನ್ನ ಕೆಲಸಗಳನ್ನ ಬಾತ್ರೂಮ್ಗೆ ಹೋಗೋದು, ಮಲಗೋದು, ಸೊ ಬೆಡ್ಡಿಂದ ವೀಲ್ ಚೇರ್ಗೆ ಶಿಫ್ಟ್ ಆಗೋದು, ಸೊ ಇವುಗಳನ್ನ ನಾವುಗಳೇ ಮಾಡ್ಕೊಳ್ಳೋಂಥ ಆಗಬೇಕು. ಅದು ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಬರಬೇಕು. ಸೊ ಆ ನಿಟ್ಟಿನಲ್ಲಿ ನಿಂಗಪ್ಪರು ಅವ್ರ ಟೀಮು ಭಾಳ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಸೊ ಈ ತರಬೇತಿಯನ್ನು ನೀವು ಮನೆಯಲ್ಲೂ ಕೂಡ ಫಾಲೋ ಮಾಡಿ. ಸೊ ನಾಳೆ ಮೂಳೆ ವೈದ್ಯರು ಬರ್ತಾರೆ. ಸೊ ಅವ್ರು ನಿಮಗೆ ಮೂಳೆಗೆ ಸಂಬಂಧಪಟ್ಟಂತೆ ಮತ್ತು ಈ ಎಕ್ಸಸೈಸ್ಗಳ ಬಗ್ಗೆ ಕೆಲವನ್ನ ಹೇಳ್ಕೊಡ್ತಾರೆ, ಅವ್ರುಗಳ್ನು ಕೂಡ ಫಾಲೋ ಮಾಡಿರಿ. ಸೊ ಇದಿಷ್ಟು ನಿಮ್ಮ ವ್ಯಾಯಾಮ ಅದು ಇದು. ಈಗ ಅದೊಂದೇ ಇದ್ದರೆ ಸಾಕಾ? ಇಲ್ಲ, ಅದ್ರ ಜೊತೆಯಲ್ಲಿ ಈ ವ್ಯಾಯಾಮ ಆಯಿತು, ಚಿಕಿತ್ಸೆದಾಯಿತು, ನಿಮ್ಮ ಮನೋಸ್ಥೈರ್ಯದಾಯಿತು, ಅದ್ರ ಜೊತೆಯಲ್ಲಿ ನಿಮ್ಮ ಊಟ. ಈಗ ಸಾಮಾನ್ಯ ನ್ಯೂಟ್ರಿಷಿಯಸ್ ಫುಡ್ಡೇ ನಾವು ತಗೋಬೇಕು. ಸೊ ಬೆಡ್ ರಿಡನ್ ಇರ್ತೀರ, ನಿಮಗೆ ಕ್ಯಾಲ್ಶಿಯಂ ಬೇಕಾಗುತ್ತೆ, ವಿಟಮಿನ್ಸ್ ಬೇಕಾಗುತ್ತೆ, ಬಿ ಕಾಂಪ್ಲೆಕ್ಸ್ಗಳು ಬೇಕಾಗುತ್ತೆ. ಸೊ ಇವನ್ನು ಕೂಡ ನೀವು ತಗೋಬೇಕಾಗುತ್ತೆ. ಸೊ ಮನೆಯಲ್ಲಿ ನೆಗ್ಲೆಕ್ಟ್ ಮಾಡ್ತಾರೆ ಅಂದರೂ ಕೂಡ ತಾವುಗಳನ್ನೇ ಇನಿಷಿಯೇಟ್ ಮಾಡಿ ನನಗೆ ಇದು ಕೊಡು ಅದು ಕೊಡು ಅಂತ ಕೇಳಲೇಬೇಕಾಗುತ್ತೆ, ಅನಿವಾರ್ಯ. ಸೊ ಕೇಳಿ ಪಡ್ಕೊಳ್ಳೋಂಥ ಸಂದರ್ಭ. ಸೊ ಇಷ್ಟೆಲ್ಲ ನನ್ನ ಮಾತುಗಳನ್ನ ತಾವೆಲ್ಲ ಕೇಳಿದಿರ. ಸೊ ಇದನ್ನು ತಾವುಗಳು ಅಳವಡಿಸ್ಕೊಳ್ಳಿ. ನಿಮ್ಮ ಜೀವನನ ಎಷ್ಟು ಸಾಧ್ಯ ಅಷ್ಟು ನಿಮ್ಮ ಸ್ವಂತಕ್ಕೆ ನೀವು ನಿಭಾಯಿಸುವಂಥ ಶಕ್ತಿ ಆ ಪರಮಾತ್ಮ ಕೊಡಲಿ. ಹಾಗೆಯೇ APD ಸಂಸ್ಥೆಯವರು ಒಳ್ಳೆ ಕಾರ್ಯನ ಮಾಡ್ತಿದ್ದಾರೆ. ಸೊ ಈ ಕಾರ್ಯ ಇನ್ನೂ ಚೆನ್ನಾಗಿ ನಡೀಲಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
With disability APD ಸಂಸ್ಥೆ ಅವರ ವತಿಯಿಂದ ಈ ಬೆನ್ನುಹುರಿ ಅಪಘಾತ ಆಗಿ ತೊಂದರೆಗೊಳಗಾಗಿರೋರಿಗೆ ಒಂದು ಚೆಕಪ್ ಮತ್ತು ಒಂದು ಫಿಸಿಯೋಥೆರಪಿ ಮತ್ತು ಅವರಿಗೆ ಸಣ್ಣ ಪುಟ್ಟ ಎಕ್ಸಸೈಸ್ಗಳು ಈ ಥರ ಎಲ್ಲ ಅವರಿಗೆ ಅನುಕೂಲ ಆಗೋ ಥರ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುತ್ತಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ವೈದ್ಯಾಧಿಕಾರಿಗಳು ಹಾಗೂ ಆಡಳಿತ ವೈದ್ಯಾಧಿಕಾರಿಗಳು ಡಾಕ್ಟರ್ ಕಾಶಿ ಸರ್ ಅವರ ಒಂದು ನೆರವಿನಿಂದ ಇವತ್ತು ಇದು ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತಂದರೆ, ಈ ಬೆನ್ನುಹುರಿ ಅಪಘಾತ ಆಗಿ
ಕೆಳಗಡೆ ಇಡ್ರಿ.
ಇನ್ನೇನು ಜೀವನ ಇಷ್ಟೇ ಅಪ್ಪ ಅಂತಾನೆ ತುಂಬ ಜನ ಅದನ್ನು ಆ ಒಂದು ಕೊರಗಿನಿಂದನೇ ಭಾಳ ಜನ ಬೆಡ್ ರಿಡನ್ ಅಂತ ಅಂತಾರೆ. ಬೆಡ್ ಮೇಲೇ ಇರಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಮತ್ತು ಅವರಿಗೆ ಅದಕ್ಕೆ ಅದ್ರ ಜೊತೆ ಆದಂಥ ಕೆಲವೊಂದು ಕಾಂಪ್ಲಿಕೇಶನ್ಸ್ಗಳು ತುಂಬ ಇರುತ್ತೆ. ಅಂದರೆ ಬೆನ್ನಿನ ಮೇಲೆಲ್ಲ ಗಾಯಗಳಾಗೋಂಥದ್ದು, ಮತ್ತು ಕೈ ಕಾಲುಗಳಲ್ಲಿ ಅಷ್ಟೊಂದು ಸ್ವಾಧೀನ ಇಲ್ದಲೇ ಇರೋಂಥದ್ದು. ಅವರಿಗೆ ಏನು ಅಂತಂದರೆ ಅವರಿಗೆ ಮಾನಸಿಕ ಧೈರ್ಯ ಕೊಡೋದು ಈ ಹಂತದಲ್ಲಿ ತುಂಬ ಮುಖ್ಯವಾಗಿರ್ತದೆ. ನಿಮ್ಮನ್ನು ನಮ್ಮ ಒಂದು ಎಲ್ಲ ಒಂದು ಮೇನ್ ಸ್ಟ್ರೀಮ್ ಅಂತ ಏನಂತಾರಲ್ಲ, ನಮ್ಮ ಕಡೆಯಿಂದನೂ ನಾವು ಸಹಾಯ ಮಾಡ್ತೀವಿ. ನಿಮ್ಮ ಒಂದು ಮಾನಸಿಕ ಬಲದಿಂದ ಮತ್ತೆ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊತ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಅವರಿಗೆ ಒಂದು ನಮ್ಮ ಕಡೆಯಿಂದನೂ ಒಂದು ಪ್ರೋತ್ಸಾಹ ಮತ್ತು ನಮ್ಮ ಕಡೆಯಿಂದನೂ ಅವರಿಗೆ ಒಂದು ಮಾನಸಿಕವಾದ ಒಂದು ಇದು ಕೊಡುತ್ತೆ ಅಂತಲೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿರುತ್ತದೆ.
ಮತ್ತು ನಮ್ಮ ಆಸ್ಪತ್ರೆಯಿಂದ ನಾವು ಈಗ ರಕ್ತ ಪರೀಕ್ಷೆಗಳು ಮತ್ತು ನಮ್ಮಲ್ಲಿ ಏನೇನು ಲಭ್ಯ ಇದೆಯೋ ಎಲ್ಲವನ್ನೂ ನಮ್ಮ ಕಡೆಯಿಂದ ನಾವು ಪೂರ್ಣವಾಗಿ ನಾವು ನಮಗೆ ಇಲ್ಲಿ ಬಂದಿರುವ ಎಲ್ಲ ಇವರಿಗೂ ನಾವು ನಮ್ಮ ಕಡೆಯಿಂದ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಮತ್ತು ಇನ್ನೇನಾದರೂ ನಮ್ಮ ಕಡೆಯಿಂದ ರೆಫರೆನ್ಸ್ ಏನಾದ್ರು ಮಾಡಿಕೊಡ್ಬೇಕು ಅನ್ನೋಂಗಿದ್ರೆ ಅಥವಾ ಇನ್ನೇನಾದರೂ ಆರ್ಥೋಪೆಡಿಕ್ ಚಿಕಿತ್ಸೆಗಳು ಬೇಕು ಅಂದರೆ ನಾವು ಬೇಕಿದ್ದರೆ ನಮ್ಮ ಮುಂದಿನ ಹಂತದ ವೈದ್ಯರಿಗೆ ಇಲ್ಲಿಂದ ನಾವು ರೆಫರ್ ಕೂಡ ಮಾಡಿಕೊಡ್ತೀವಿ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವರ್ಷ ಬೆಡ್ ಮೇಲೆ ಇದ್ದೆ ಸರ್. ರಾಣೆಬೆನ್ನೂರಿಗೆ ಹೋದ್ಮೇಲೆ ಆವಾಗ ಮೂಮೆಂಟು ಎಲ್ಲ ಪ್ರತಿಯೊಂದು ನನಗೆ ಸ್ವಲ್ಪ ಇವಾಗ ಗೆಟ್ರಸ್ ಹಾಕ್ಕೊಂಡು ಓಡಾಡ್ತೀನಿ ಸರ್. ಸ್ವಲ್ಪ ಗೆಟ್ರಸ್ ಹಾಕ್ಕೊಂಡು ಹೋಗ್ಬಿಟ್ರು. ಮತ್ತು ಅಲ್ಲಿಂದ ಸ್ವಲ್ಪ ರಾಣೆಬೆನ್ನೂರಿಂದ ಸ್ವಲ್ಪ ಬೆನಿಫಿಟ್ ಸಮೇತನೂ ಕೊಡ್ತಾರೆ ಸರ್. ಕುರಿ ಸಾಕೋಕ್ಕೂ ಕೊಟ್ಟಿದ್ದಾರೆ, ವೀಲ್ ಚೇರ್ ಕೊಟ್ಟಿದ್ದಾರೆ, ರಾಣೆಬೆನ್ನೂರಿಂದ ಎಲ್ಲನೂ ಕೊಟ್ಟಿದ್ದಾರೆ ಸರ್. ಇವಾಗ ಒಬ್ಬನೇ ಸ್ವಲ್ಪ ಗೆಟ್ರಸ್ ಹಾಕ್ಕೊಂಡು ಓಡಾಡ್ತೀನಿ ಸರ್.
ಏನಾಗಿತ್ತು, ಹೆಂಗಾಯ್ತು?
ಹಾಂ ಸರ್, 3 ವರ್ಷ ಬೆಡ್ ಮೇಲೆ ಇದ್ದೆ ಸರ್.
ಅಲ್ಲ, ಏನಾಯಿತು, ಹೆಂಗಾಯ್ತು ನಿಮಗೆ?
ಬೈಕ್ ಮೇಲೆ ಬಿದ್ದೆ ಸರ್.
ಬೈಕ್ ಮೇಲೆ?
ಹಾಂ, ಬೈಕಲ್ಲಿ ಬಿದ್ದಿದ್ದೆ ಸರ್.
ಎಷ್ಟು ದಿವಸ ಆಯಿತು?
4 ವರ್ಷ ಆಯ್ತು ಸರ್. 3 ವರ್ಷ ಬೆಡ್ ಮೇಲೆ ಇದ್ದೆ ಸರ್.
ಹ್ಞೂ.
ಮತ್ತು ಅಲ್ಲಿ ಹೋದ್ಮೇಲೆ ಇವಾಗ ವೀಲ್ ಚೇರಾಗೆ ಸ್ವಲ್ಪ ಗೆಟ್ರಸ್ ಹಾಕ್ಕೊಂಡು
ನೀವು ರಾಣೆಬೆನ್ನೂರಿಗೆ ಹೋಗಿ ಎಷ್ಟು ದಿವಸ ಆಯಿತು?
ಅಲ್ಲಿ ಒಂದು 6 ತಿಂಗಳಾಯ್ತು ಸರ್.
6 ತಿಂಗಳು.
ಹಾಂ ಸರ್.
6 ತಿಂಗಳಿಂದ ಸ್ವಲ್ಪ ಪರವಾಗಿಲ್ಲ.
ಹಾಂ ಸರ್, 6 ತಿಂಗಳಾದ್ಮೇಲೆ ಎಲ್ಲ ಪರವಾಗಿಲ್ಲ ಸರ್. ಇವಾಗ ಹಿಂಗೆ ಕಾಲು ಸಮೇತ ಹಿಂಗೆ ಎತ್ತೀನಿ ಸರ್, ಹಿಂಗೆ.
ಹ್ಞೂ.
ಮೊದ್ಲು ಆಗ್ತಿದ್ದಿಲ್ಲ ಸರ್ ಹಿಂಗೆ.
ಮೂಮೆಂಟ್ ಆಗ್ತಿದ್ದಿಲ್ಲ.
ಇಲ್ಲ ಸರ್.